ಆಯ್ತಾ, ನೀನು ರೆಡಿ ಅದ?
ರೈಟ್.
ಬಾ.
ಏನಕ್ಕೆ? ಓ,
ಖರ್ಚು ಉಳಿಸ್ತವ್ರೆ ಮನೆಗೆ ಬರ್ದಂಗೆ.
ಫ್ಯಾಮಿಲಿ ಸಮೇತ ಬರಬೇಕು, ಟೀಮ್ ಸಮೇತ ಬರಬೇಕು. ಮೇ ಒಂಬತ್ತಕ್ಕೆ ಕಮಲಶಿಲೆ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ತಪ್ಪಿಸದೆ ಬರಬೇಕು, ಎಕ್ಸ್ಕ್ಯೂಸೇ ಇಲ್ಲ ಆಯ್ತಾ?
ಓಕೆ. ಹ್ಮ್ ಓಕೆ. ನೋಡಿ, ನಮ್ಮ
ಅಯ್ಯೋ,
ಮನೆಗೆ ಬರ್ದೆ.
ಚೈತ್ರ ಅವರು ಮೇ ಒಂಬತ್ತನೇ ತಾರೀಕು ಮದುವೆ ಆಗ್ತಾ ಇದ್ದಾರೆ ಮಂಗಳೂರು ಕಮಲಶಿಲೆ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ, ಕುಂದಾಪುರದಲ್ಲಿ.
ಕುಂದಾಪುರ. ಹ್ಮ್ ಆ ಅಮ್ಮ, ಇದನ್ನ ಮೇ ಒಂಬತ್ತರ ನಂತರ ಅಪ್ಲೋಡ್ ಮಾಡು.
ನೀವೆಲ್ಲರೂ ಬನ್ನಿ, ನಮ್ಮ ನಮ್ಮ ವಧುವರರಿಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊ. ನೋಡಿ ಫ್ರೆಂಡ್ಸ್,
ನೋಡ್ ಮೇ ಅಮ್ಮ, ಅಮ್ಮ ನಿನ್ ಫ್ಯಾನ್ಸ್ಗಳೆಲ್ಲ ಏನ್ ಕಮ್ಮಿ ಇದಾರ? ನುಗ್ಬಿಟ್ಟಾರ ನನ್ ಮದುವೆ ಬಿಟ್ಟು ಜಾತ್ರೆ ಮಾಡ್ತಾರಲ್ಲಿ ಆಮೇಲೆ.
ಜಾತ್ರೆ ಆಗ್ಬೇಕು, ಕಾಲಿಟ್ ಕಡೆ ಎಲ್ಲ ಜಾತ್ರೆ ಇದ್ರೇನೆ ಚಂದ ಅಂತ.
ಅಬ್ಬಾ ಅಂದ್ರೆ ನಾನು ಸೆಕ್ಯೂರಿಟಿಗೆ ಆಮೇಲೆ ಏರ್ಫೋರ್ಸ್ ಕರ್ಸ್ಬೇಕಾಗತ್ತೆ.
ಸೊ ನಮ್ಮ ಚೈತ್ರ ಅವ್ರ ಮದ್ವೆ ಆಗ್ತಿದ್ದಾರೆ, ನಾವೆಲ್ಲರೂ ವಿಶ್ ಮಾಡೋಣ ವಧುವರರು ನೂರ್ ಕಾಲ ತುಂಬಾ ಖುಷಿ ಖುಷಿಯಾಗಿ ಒಟ್ಟೊಟ್ಟಿಗೆ ಇರ್ಲಿ ಅಂತ.
ಹ್ಮ್ thank you, thank you so much.
And thank you so much.
ಆದಷ್ಟು ಬೇಗ ನೀನು ಮದುವೆ ಆಗು.
ಒಳ್ಳೆ ಹುಡುಗ ಸಿಕ್ಕಿದ ತಕ್ಷಣ ಖಂಡಿತ ಆಗ್ತೀನಿ.
ನಿನಗ್ ಹುಡುಗರು ಕ್ಯೂ ನಿಲ್ತಾರೆ, ಮೊದಲು ಮದುವೆ ಆಗಕ್ ರೆಡಿ ಇದ್ದೀನಿ ಅಂತ ಹೇಳು.
ನೋಡಿ, ಯಾರು ಸಿಗ್ತಾ ಇಲ್ಲ. ಯಾರಾದ್ರೂ ಇಷ್ಟಪಡೋರಿದ್ರೆ ದಯವಿಟ್ಟು ಬನ್ನಿ.
ಆ ದೇವ್ರೇ, ಇದಕ್ಕೆ ಸತ್ಯ ಸತ್ಯದ ತಲೆ ಮೇಲೆ ಹೊಡೆದಂಗೆ ಹೇಳೋದು ಅಂತಾರೆ ಇದನ್ನ.
ನಂಗೆ ತಲೆ ಕೆಟ್ಟೋಗಿದೆ, ಒಂದು ಬಾಯ್ ಫ್ರೆಂಡ್ ಇಲ್ಲ.
ಅಲ್ಲ, ಹುಡುಗರು ಸಿಗ್ತಾರೆ, ಅವ್ರು ಹೇಳ್ತಿರೋದು ಒಳ್ಳೆ ಹುಡುಗ ಸಿಗ್ಲಿ, ಅವ್ರನ್ನ ಅರ್ಥ ಮಾಡ್ಕೊಳ್ಳೋನು ಅಂತ.
ಓ, ಒಳ್ಳೆ ಹುಡುಗರಿಗೆ ಅಷ್ಟೊಂದು ಬರಗಾಲ ಇದ್ದಾರಾ?
ನನ್ನ ತುಂಬಾ ಪ್ರೀತಿಸೋ ಹುಡುಗ ಬೇಕು.
ಹಾ.
ಗೊತ್ತಿಲ್ಲ ಯಾರು ಪ್ರೀತಿಸ್ತಾರೆ ಅಂತ, ಯಾರು ಕಾಂಟ್ಯಾಕ್ಟ್ ಇಲ್ಲ.
ದೇವರು ದೇವರು ಇನ್ನೂ ಸ್ವಲ್ಪ ಸೃಷ್ಟಿ ಮಾಡಕ್ ಟೈಮ್ ತಗೊಂತಿದ್ದಾರೆ ಅನ್ಸುತ್ತೆ. ಭೂಮಿ ಕಳ್ಸಿದ ಮೇಲೆ ಇನ್ನೊಂದಷ್ಟು ಕ್ವಾಲಿಟಿನ ಆ್ಯಡ್ ಮಾಡ್ತಾ ಇದ್ದಾನೆ.
ಹ್ಮ್ ಜಾಸ್ತಿ ಕ್ವಾಲಿಟೀಸ್ ಇಲ್ಲ ಅಂದ್ರು ತುಂಬಾ ಪ್ರೀತಿಸೋ ಹುಡುಗ ಬೇಕು ಅಷ್ಟೇ ಸಾಕು.
ರೆಡಿ ಆಗ್ತಾನೆ, ಬರ್ತಾನೆ ಬಿಡು. ಸಿಗ್ತಾನೆ ಸಿಗ್ತಾನೆ.